ಒಂದು ಲೋಕಸಭಾ ಚುನಾವಣೆ ಬಿಜೆಪಿ ಪಾಲಿಗೆ ಇಷ್ಟೊಂದು ದೊಡ್ಡ ಬದಲಾವಣೆ ತಂದು ಬಿಡಬಹುದು ಅಂತ ಯಾರಾದ್ರೂ ಯೋಚನೆ ಮಾಡಿದ್ರ? ಕಳೆದ 10 ವರ್ಷಗಳಲ್ಲಿ ಬಿಜೆಪಿ ದೇಶಾದ್ಯಂತ ಸೆಳೆದಂತಹ MP ಸೀಟ್ಗಳೆಷ್ಟು, MLA ಸೀಟ್ಗಳೆಷ್ಟು, ಉರುಳಿಸಿದಂತಹ ಸರ್ಕಾರಗಳೆಷ್ಟು? ಬೇಕು ಬೇಕಂದಾಗ ಸಲೀಸಾಗಿ ಆಪರೇಷನ್ ಕಮಲ ಮಾಡಿ ಮುಗಿಸ್ತಾ ಇದ್ದಂತಹ ಬಿಜೆಪಿಗೆ ಈಗ ತೀರಾ ಒಂದಿಬ್ಬರು ಶಾಸಕರನ್ನ ಸೆಳೆಯೋದು ಅಸಾಧ್ಯ ಆಗ್ಬಿಟ್ಟಿದ್ಯಾ? ದಿಲ್ಲಿಯಿಂದ ಇಶಾರೆಯ ಮೂಲಕನೇ ಡಜನ್ ಗಟ್ಟಲೆ ಶಾಸಕರನ್ನ ಪಕ್ಷಾಂತರ ಮಾಡಿಸಿದಂತಹ ಬಿಜೆಪಿ ಈಗ ತೀರಾ ದುರ್ಬಲವಾಗ್ಬಿಟ್ಟಿದ್ಯಾ? ಜಾರ್ಖಂಡ್ನಲ್ಲಿ ಮಾಜಿ ಸಿಎಂ ಚಂಪೈ ಸೋರೆನ್ ಅವರನ್ನ ಸೆಳೆಯೋದಿಕ್ಕೆ ಹೋಗಿ ಮುಗ್ಗರಿಸ್ತಾ ಬಿಜೆಪಿ. ಬಿಜೆಪಿ ಆಪರೇಷನ್ ಕಮಲಕ್ಕೆ ಜಾರ್ಖಂಡ್ ಸಿಎಂ ಹೇಮಂತ್ ಸೊರೇನ್ ತಿರುಗೇಟ್ ಕೊಟ್ಟಿದ್ ಹೇಗೆ? ಬಿಜೆಪಿಯನ್ನ ನಂಬಿ ಕೆಟ್ರ ಅಲ್ಲಿನ ಮಾಜಿ ಸಿಎಂ ಚಂಪೈ ಸೋರೆನ್. ಹರಿಯಾಣ, ಮಹಾರಾಷ್ಟ್ರಗಳಲ್ಲೂ ಕೂಡ ಬಿಜೆಪಿಯ ಆಪರೇಷನ್ ಕೈಗೂಡುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ ಯಾಕೆ? ಜಾರ್ಖಂಡ್ ಬೆಳವಣಿಗೆಯ ಬೆನ್ನಲ್ಲೇ ಶುರುವಾಗಿರುವಂತಹ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ನೀವು ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಹಾಗೆ ಶೇರ್ ಮಾಡಿದಷ್ಟು ಯೂಟ್ಯೂಬ್ VarthaBharati ವಿಡಿಯೋಗಳನ್ನ ಇನ್ನಷ್ಟು ಮತ್ತಷ್ಟು ಜನರಿಗೆ ತೋರಿಸುತ್ತೆ. ಸರಳ, ಸುಲಭ ಹಾಗೂ ಉಚಿತವಾಗಿ ಸತ್ಯ ಎಲ್ಲೆಡೆಗೆ ತಲುಪಿಸೋದಕ್ಕೆ ನೀವು ಸಹಕಾರ ನೀಡಿದ ಹಾಗಾಗತ್ತೆ. ಇವತ್ತಿನ ವಿಷಯಕ್ಕೆ ಬರೋಣ. ಈಗ ಜಾರ್ಖಂಡ್ ಸಿಎಂ ಸ್ಥಾನದಿಂದ ಇಳಿದ ಬಳಿಕ ಚಂಪೈ ಸೊರೇನ್ ಬಿಜೆಪಿ ಸೇರಿನೇ ಬಿಡ್ತಾರೆ ಅನ್ನುವಂತಹ ಸುದ್ದಿ ಕಳೆದ 3-4 ದಿನಗಳಿಂದ ಬಹಳ ಜೋರಾಗಿ ಹರಡಿತ್ತು. ಅವ್ರ ಜೊತೆಗೆ ಜೆಎಂಎಂನ 6 ಶಾಸಕರು ಕೂಡ ಬರಲಿದ್ದಾರೆ ಅಂತ ಹೇಳಲಾಗಿತ್ತು. ಈ ಚರ್ಚೆಯ ಬೆನ್ನಲ್ಲೇ ಚಂಪೈ ಸೊರೇನ್ ದಿಲ್ಲಿಗೂ ಹೋದ್ರು. ಇನ್ನೇನು ಅವರಲ್ಲಿ ಬಿಜೆಪಿಯನ್ನ ಸೇರೇ ಬಿಡ್ತಾರೆ ಅಂತ ಸುದ್ದಿ ಆಯ್ತು. ಆದ್ರೆ ದಿಲ್ಲಿಯಲ್ಲಿ ಬಿಜೆಪಿಯಿಂದ ತಮಗೆ ದೊಡ್ಡ ಸ್ವಾಗತ ಕಾದಿದೆ ಅಂತ ನಂಬಿ ಚಂಪೈ ಕೆಟ್ಟ ಹಾಗಾಗಿದೆ. ಇರೋದನ್ನು ಕಳ್ಕೊಂಡು ಈಗ ಗತ್ತನ್ನು ಬಿಡಲಾರ್ದೆ ಹೊಸ ಪಕ್ಷ ಕಟ್ಟೋದ್ರ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ. ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಬಳಿಕ ದಿಲ್ಲಿಗೆ ಬಂದಿದ್ದಂತಹ ಚಂಪೈ ಒಬ್ಬರೇ ಇದ್ರು. ಅವ್ರ ಜೊತೆಗೆ ಬರ್ತಾರೆ ಅಂತ ಹೇಳಲಾಗಿದ್ದಂತಹ 6 ಶಾಸಕರು ಜಾರ್ಖಂಡ್ನಲ್ಲೇ ಹೇಮಂತ್ ಸೊರೇನ್ ಅವ್ರ ಜೊತೆಗಿದ್ರು. ದಿಲ್ಲಿಯಲ್ಲಿ ಚಂಪೈ ಅವರನ್ನ ಮಾತಾಡ್ಸೋದಿಕ್ಕೂ ಕೂಡ ಯಾರೂ ಗತಿ ಇರಲಿಲ್ಲ. ಬಹಳ ದೊಡ್ಡ ತೀರ್ಮಾನ ತೆಗೆದುಕೊಳ್ಳುವ ಹಾಗಿದೆ ಅಲ್ವಾ ಅಂತ ಮೀಡಿಯಾದವರು ದಿಲ್ಲಿಯಲ್ಲಿ ಕೇಳಿದ್ದಕ್ಕೆ ಚಂಪೈ ರಾಜಕಾರಣದ ಮಾತನ್ನ ಬಿಟ್ಟು ಮಗಳನ್ನ ಭೇಟಿ ಆಗೋದಿಕ್ ಬಂದಿದ್ದೀನಿ ಅಂತ ಹೇಳ್ಬೇಕಾಗಿ ಬಂದಿತ್ತು. ಖಾಸಗಿ ಕಾರ್ಯಕ್ರಮದ ಮೇಲೆ ಬಂದಿದ್ದೀನಿ ಅಂತ ಹೇಳಿ ಪಾರಾಗ್ಬೇಕಾಯ್ತು.
योजना ही हमारा नहीं था, हम अपना काम में आए थे। हमारा बच्चा यहाँ पर है, उससे हमारा उसी से मिलने आए थे, कुछ काम था हमारा।
ಬಿಜೆಪಿಯ ಒಂದು ಇಶಾರೆಯಲ್ಲೇ ವಿಪಕ್ಷ ಸರ್ಕಾರ ಬಿದ್ದು ಹೋಗ್ಬೇಕಾಗಿತ್ತಲ್ವಾ? ಜಾರ್ಖಂಡ್ ನಲ್ಲಿ ಅಂಥದ್ದು ಯಾವುದೂ ಕೂಡ ಸಂಭವಿಸ್ಲಿಲ್ಲ. ಚಂಪೈ ಸೊರೇನ್ ಜೆಎಂಎಂ ಬಿಟ್ಟು ಬಿಜೆಪಿಯನ್ನ ಹೊಗಳೋದಿಕ್ ಶುರು ಮಾಡ್ಬಿಟ್ಟಿದ್ರು. ಆದ್ರೆ ಏನಾಯ್ತು? ತಮ್ಮ ಪಕ್ಷದಲ್ಲಿ ತಮಗೆ ಅವಮಾನ ಆಯ್ತು. ಶಾಸಕಾಂಗ ಪಕ್ಷದ ಸಭೆ ಕರೆಯೋದಿಕ್ಕೂ ಕೂಡ ಅವಕಾಶವನ್ನ ಕೊಡದೆ ರಾಜೀನಾಮೆ ನೀಡೋದಿಕ್ ಸೂಚಿಸಲಾಯಿತು ಅಂತೆಲ್ಲ ಚಂಪೈ ಗೋಳಾಡಿದ್ರು. ಬಿಜೆಪಿ ಕೂಡ ನಿಮಗ್ ಅನ್ಯಾಯವಾಗಿದೆ, ಹೇಮಂತ್ ಸೊರೇನ್ ವಿರುದ್ಧ ನೀವು ಧ್ವನಿ ಎತ್ತಲೇಬೇಕಾಗಿದೆ, ನಿಮಗಾದಂಥ ಅವಮಾನಕ್ಕೆ ತಕ್ಕ ಉತ್ತರ ಕೊಡಬೇಕಿದೆ ಅಂತೆಲ್ಲ ಚಂಪೈ ಸೊರೇನ್ ಅವರನ್ನ ಹುರಿದುಂಬಿಸಿತ್ತು ಅಂತ ಹೇಳಲಾಗಿದೆ. ಬಿಜೆಪಿ ಮುಖಂಡರು ಸಿಕ್ಕ ಸಿಕ್ಕಲ್ಲೆಲ್ಲ ಚಂಪೈ ಸೊರೇನ್ ಅವರನ್ನ ಹೊಗಳದೆ ಶುರುವಾಗಿತ್ತು. ಜಾರ್ಖಂಡ್ ನಲ್ಲಿ ಏನಾದ್ರೂ ಕೆಲಸ ಆಗಿದೆ ಅಂತ ಅಂದ್ರೆ ಅದು ಚಂಪೈ ಸೊರೇನ್ ಅವಧಿಯಲ್ಲೇ ಆಗಿದ್ದು ಅಂತ ಹೇಳೋದಿಕ್ ಪ್ರಾರಂಭಿಸಿದ್ರು ಬಿಜೆಪಿ ಅವರು. ಆದ್ರೆ ಚಂಪೈ ಜೊತೆಗೆ ಯಾವ ಶಾಸಕರು ಬರ್ಲಿಲ್ಲ ಅಂತ ಗೊತ್ತಾಗತ್ಲೆ ಬಿಜೆಪಿಗೆ ಆಸಕ್ತಿನೇ ಹೊರಟು ಹೋಗಿತ್ತು. ಇದರಿಂದ ಚಂಪೈ ಸ್ಥಿತಿ ಅತಂತ್ರವಾಗಿ ಹೋಯ್ತು. ಬಿಜೆಪಿ ಸೇರೋದಿಕ್ಕೆ ಜೆಎಂಎಂ ನಿಂದ ಆಗಲೇ ಒಂದು ಕಾಲು ಹೊರಗಿಟ್ಟಂತಿದ್ದಂಥ ಅವರಿಗೆ ಬಿಜೆಪಿ ಕೈ ಕೊಡ್ತಾ ಇದ್ದ ಹಾಗೇನೆ ಮಾಡ್ಕೊಂಡ ಎಡವಟ್ಟಿನ ಅರಿವಾದಾಗಿತ್ತು. ಯಾಕಂದ್ರೆ ಆಗ್ಲೇ ಅವರು ತಮ್ಮ ಪಕ್ಷದ ಬಗ್ಗೆ ಏನೇನೆಲ್ಲ ಟೀಕೆ ಮಾಡಿದ್ರು, ಅಲ್ಲಿಂದ ಹೊರಬೀಳೋದಿಕ್ಕೂ ಆಗದೆ ಉಳಿಯೋದಿಕ್ಕೂ ಆಗದಂತಹ ಸ್ಥಿತಿಯನ್ನ ತಂದುಕೊಂಡಿದ್ದಾರೆ. ಅವರೆದುರು ಯಾವ ದಾರಿನೂ ಕಾಣಿಸದೆ ಹೋಯ್ತು. ರಾಜಕೀಯ ಭವಿಷ್ಯ ಏನು ಅನ್ನುವಂಥ ಪ್ರಶ್ನೆ ಮೂಡ್ತು. ಚಂಪೈ ಸೊರೇನ್ ಮತ್ತು ಹೇಮಂತ್ ಸೊರೇನ್ ನಡುವೆ ಯಾವುದೇ ಕೌಟುಂಬಿಕ ಸಂಬಂಧ ಇಲ್ಲದೇ ಇದ್ರೂ ಕೂಡ ಚಂಪೈ ಸೊರೇನ್ ಅವರು ಹೇಮಂತ್ ಸೊರೇನ್ ಮತ್ತು ಅವ್ರ ತಂದೆ ಶಿಬು ಸೊರೇನ್ ಅವರ ಅತ್ಯಂತ ಆಪ್ತರ ಪಟ್ಟಿಯಲ್ಲಿ ದಶಕಗಳಿಂದ ಇದ್ದವರು. ಹೇಮಂತ್ ಸೊರೇನ್ ಅವರನ್ನ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಇಡಿ ಬಂಧಿಸಿದ ಬಳಿಕ ಸಚಿವರಾಗಿದ್ದಂತ ಚಂಪೈ ಸೊರೇನ್ ಅವರನ್ನ ಜಾರ್ಖಂಡ್ ಸಿಎಂ ಮಾಡಲಾಯಿತು. ಕುಟುಂಬದ ಆಪ್ತ, ಕಷ್ಟ ಕಾಲದಲ್ಲಿ ಪಕ್ಷ ಹಾಗೂ ಸರ್ಕಾರವನ್ನ ಮುನ್ನಡೆಸಿ ತನ್ನ ಬಿಡುಗಡೆ ಬಳಿಕ ಮತ್ತೆ ಹುದ್ದೆಯನ್ನ ಬಿಟ್ಟು ಕೊಡ್ತಾರೆ ಅನ್ನುವಂಥ ನಂಬಿಕೆಯಲ್ಲಿ ಚಂಪೈ ಸೊರೇನ್ ಅವರನ್ನ ಸಿಎಂ ಮಾಡಿದ್ರು ಹೇಮಂತ್. ಆದ್ರೆ ದಶಕಗಳ ನಂಬಿಕೆಗೆ ಅಧಿಕಾರ ಹುಳಿ ಹಿಂಡಿತು. ಆ ಹುಳಿ ಹಿಂಡುವಲ್ಲಿ ಬಿಜೆಪಿ ನಿರ್ಣಾಯಕ ಪಾತ್ರ ವಹಿಸಿತು. ವಿಧಾನಸಭೆ ಚುನಾವಣೆಗೆ ಮೊದಲು ಜೆಎಂಎಂ ಪಕ್ಷ ಒಡೆದ್ರೆ ಮಾತ್ರ ತನಗೆ ಅಧಿಕಾರ ಪಡೆಯೋದಿಕ್ ಸಾಧ್ಯ ಅಂತ ಹೊಂಚಾಕ್ತು. ಬಿಜೆಪಿ ಇಂಥ ಮನೆ ಮುರುಕ ರಾಜಕೀಯ ಅದೆಷ್ಟು ರಾಜ್ಯಗಳಲ್ಲಿ ಈಗಾಗಲೇ ಯಶಸ್ವಿಯಾಗಿ ನಡೆದು ಹೋಗಿದೆ. ಆ ಪಟ್ಟಿಗೆ ಜಾರ್ಖಂಡ್ ಕೂಡ ಸೇರೋದ್ರಲ್ಲಿತ್ತು. ಆದ್ರೆ ಕಾಲ ಬದಲಾಗಿದೆ, ಜೊತೆಗೆ ರಾಜಕೀಯ ಕೂಡ. ತನ್ನ ಪಕ್ಷದ ಶಾಸಕರನ್ನ ತನ್ನ ಜೊತೆಗೆ ಉಳಿಸ್ಕೊಂಡು ಬಿಜೆಪಿಗೆ ತಿರುಗೇಟನ್ನ ನೀಡಿದ್ದಾರೆ ಹೇಮಂತ್ ಸೊರೇನ್. ಚಂಪೈ ಜೊತೆಗೆ ತನ್ನ ನಿಷ್ಠಾವಂತ ಶಾಸಕರನ್ನ ತಾನೇ ಕಳಿಸಿ ಚಂಪೈ ಏನೇನ್ ಮಾಡ್ಲಿದ್ದಾರೆ, ಯಾವ್ಯಾವ ಶಾಸಕರನ್ನ ಸೆಳೆಯಲಿದ್ದಾರೆ ಅಂತ ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಂಡಿದ್ರು ಹೇಮಂತ್. ಆ ಎಲ್ಲಾ ಶಾಸಕರನ್ನ ತಾನೇ ಸಂಪರ್ಕ ಮಾಡಿ ಅವರನ್ನ ಪಕ್ಷದಲ್ಲೇ ಉಳಿಯುವಂತೆ ಮಾಡ್ಬಿಟ್ರು ಹೇಮಂತ್ ಸೊರೇನ್. ಅನೇಕ ರಾಜ್ಯಗಳಲ್ಲಿ ವಿಪಕ್ಷ ಸರ್ಕಾರಗಳನ್ನ ಬೀಳಿಸಿದಂತಹ ಬಿಜೆಪಿ ಈಗ ಮಾತ್ರ ಅಂಥ ಬಲವನ್ನ ಕಳೆದುಕೊಂಡಿರೋದು ಈ ವಿದ್ಯಮಾನದಿಂದ ಸ್ಪಷ್ಟವಾಗಿದೆ. ಬಿಜೆಪಿ ಸೇರೋದಿದೆ ಅಂತ ಅಂದ್ರೆ ತುದಿಗಾಲ್ ಮೇಲೆ ಇರ್ತಿದಂಥ ನಾಯಕರು ಈಗ ಯೋಚಿಸಿ ನೋಡಿದ್ರಾಯ್ತು ಅನ್ನುವಂಥ ಹಂತಕ್ಕೆ ಮುಟ್ಟಿದ್ದಾರೆ. ಯಾವ್ದಾದ್ರೂ ಸರ್ಕಾರವನ್ನ ಬೀಳಿಸ್ಬಿಡ್ತೀವಿ ಅನ್ನುವಂಥ ಸ್ಥಿತಿಯಲ್ಲಿ ಈಗ ಬಿಜೆಪಿ ಇಲ್ಲ. ಜಾರ್ಖಂಡ್ ನಲ್ಲಿ ಬಿಜೆಪಿ ಬಲ ಇಲ್ಲ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ. ಜಾರ್ಖಂಡ್ ನಲ್ಲಿ ಹೇಮಂತ್ ಸೊರೇನ್ ಅವರ ಜೆಎಂಎಂ ಸರ್ಕಾರವನ್ನ ಕೆಡವೋದಿಕ್ಕೆ ಬಿಜೆಪಿ ಈಗಾಗಲೇ 5 ಬಾರಿ ವಿಫಲ ಯತ್ನ ಮಾಡಿದೆ. ಈಗ ಚಂಪೈ ಅವರನ್ನ ಎತ್ತು ಕಟ್ಟುವಂತ ಆಟ ಆಡೋದಿಕ್ಕೆ ಹೋಗಿತ್ತು, ಆದ್ರೆ ಅದಾಗ್ಲಿಲ್ಲ. ಚಂಪೈ ರಾಜಕೀಯ ಸ್ಥಿತಿಯನ್ನೇ ಬಿಜೆಪಿ ಈಗ ಅತಂತ್ರವಾಗಿಸಿದೆ. ಕೆಲವು ರಾಜ್ಯಗಳಲ್ಲಿನ ಚುನಾವಣೆಗಳಲ್ಲಿ ಬಿಜೆಪಿ ಸೋತಿದ್ರು ಕೂಡ ಆ ರಾಜ್ಯಗಳಲ್ಲಿನ ವಿಪಕ್ಷಗಳ ಸರ್ಕಾರವನ್ನ ಉರುಳಿಸುವಲ್ಲಿ ಅದು ಕಳೆದ 10 ವರ್ಷಗಳಲ್ಲಿ ಮತ್ತೆ ಮತ್ತೆ ಗೆಲ್ತಾನೆ ಬಂದಿತ್ತು. ವಿವಿಧ ರಾಜ್ಯಗಳಲ್ಲಿ ಚುನಾಯಿತ ನಾಯಕರನ್ನ ಗುರಿಯಾಗಿಸಿ ಇಡಿ, ಸಿಬಿಐ, IT ಅಂತವುಗಳನ್ನ ಬಿಜೆಪಿ ಬಳಸ್ತಾನೆ ಬಂದಿತ್ತು. ಈಗಲೂ ಕೂಡ ಅದನ್ನೇ ಮುಂದುವರಿಸಿದೆ. ಬಿಜೆಪಿಗೆ ಯಾವ ರಾಜ್ಯ ಸರ್ಕಾರಗಳನ್ನ ಉರುಳಿಸಬೇಕಾಗಿದೆಯೋ ಆ ರಾಜ್ಯಗಳಲ್ಲಿ ಈ ತನಿಖಾ ಏಜೆನ್ಸಿಗಳನ್ನ ಬಳಸುತ್ತೆ. ಕಡೆಗೆ ರಾಜ್ಯಪಾಲರನ್ನು ಕೂಡ ತನ್ನ ಕೆಲಸಕ್ಕೆ ಬಿಜೆಪಿಗೆ ಉಪಯೋಗ ಮಾಡ್ಕೊಳ್ತಾ ಇದೆ.
ಆಪರೇಷನ್ ಕಮಲದ ಮೂಲಕ ಬಿಜೆಪಿ ಅಧಿಕಾರ ಹಿಡಿದಿದ್ದಂತಹ ರಾಜ್ಯಗಳು ಅಂತ ಅಂದ್ರೆ ಅರುಣಾಚಲ ಪ್ರದೇಶ 2016ರಲ್ಲಿ, ಗೋವಾ 2017ರಲ್ಲಿ, ಕರ್ನಾಟಕ 2019ರಲ್ಲಿ, ಮಧ್ಯಪ್ರದೇಶ 2020ರಲ್ಲಿ, ಹಾಗೆ ಮಹಾರಾಷ್ಟ್ರ 2022ರಲ್ಲಿ, ಬಿಹಾರ 2024ರಲ್ಲಿ. ಬಿಹಾರದಲ್ಲಿ ನಿತೀಶ್ ಅವರನ್ನ ಮತ್ತೊಮ್ಮೆ NDA ತೆಕ್ಕೆಗೆ ಸೆಳೆದಂತ ಹೊತ್ನಲ್ಲೇ ಜಾರ್ಖಂಡ್ನಲ್ಲಿ ಹೇಮಂತ್ ಸೊರೇನ್ ಅವರನ್ನು ಕೂಡ ಸೆಳೆಯೋದಕ್ಕೆ ಬಿಜೆಪಿ ಪ್ರಯತ್ನ ಪಟ್ಟಿತ್ತು. ಆದ್ರೆ ಹೇಮಂತ್ ಸೊರೇನ್ ಅದಕ್ಕೆ ಮಣಿದಿರ್ಲಿಲ್ಲ. ಕಡೆಗೆ ಅವರನ್ನ ಭೂ ಹಗರಣವೊಂದರ ನೆಪದಲ್ಲಿ ಜೈಲಿಗೆ ಕಳಿಸಲಾಗಿತ್ತು. ಬಿಡುಗಡೆಯಾಗಿ ಬಂದಿರುವಂತಹ ಹೇಮಂತ್ ಸೊರೇನ್ ಮತ್ತೆ ಜಾರ್ಖಂಡ್ ಗದ್ದುಗೆನ ಹಿಡಿದಿದ್ದಾರೆ. ಕಳೆದ 5 ವರ್ಷಗಳಲ್ಲಿ ಜಾರ್ಖಂಡ್ನಲ್ಲಿ ಸರ್ಕಾರವನ್ನ ಕೆಡುವಂತಹ ಬಿಜೆಪಿಯ 5 ಪ್ರಯತ್ನಗಳು ಕೂಡ ವಿಫಲವಾಗಿವೆ. ಈಗ ಚಂಪೈ ಸೊರೇನ್ ಅವರನ್ನ ಬಳಸಿಕೊಂಡು ಹೇಮಂತ್ ಸೊರೇನ್ ಸರ್ಕಾರಕ್ಕೆ ಕುತ್ತು ತರೋದಿಕ್ಕೆ ಬಿಜೆಪಿ ಮುಂದಾಗಿತ್ತು ಅನ್ನೋದು ಸ್ಪಷ್ಟ. ಚಂಪೈ ಸೊರೇನ್ ಬಿಜೆಪಿಯನ್ನ ಸೇರ್ಲಿದ್ದಾರೆ, ಬಿಜೆಪಿ ಸಹ ನಮ್ಮ ಶಾಸಕರನ್ನ ಸೆಳೆಯೋದಕ್ಕೆ ಪ್ರಯತ್ನ ನಡೆಸಿದೆ ಅಂತ ಹೇಮಂತ್ ಸೊರೇನ್ ಬಿಜೆಪಿ ಮತ್ತು ಚಂಪೈ ವಿರುದ್ಧ ಟೀಕೆ ಮಾಡಿದ್ರು. ಅದಾದ ಬಳಿಕ ಹೇಮಂತ್ ಸೊರೇನ್ ಅವರೇ ತಮ್ಮ ಶಾಸಕರ ಜೊತೆಗೆ ಪ್ರತ್ಯೇಕ ಮಾತುಕತೆಯನ್ನ ನಡೆಸಿ ಇಡೀ ಸ್ಥಿತಿಯನ್ನ ಹತೋಟಿಗೆ ತೆಗೆದುಕೊಂಡ್ರು. ಬಿಜೆಪಿ ಆಟಕ್ಕೆ ಹೇಮಂತ್ ಸೊರೇನ್ ಬ್ರೇಕ್ ಹಾಕಿದ್ರು. ಈಗ ಚಂಪೈ ಸೊರೇನ್ ತಮ್ಮದೇ ಆದಂತಹ ಒಂದು ರಾಜಕೀಯ ಪಕ್ಷ ಆರಂಭಿಸೋದ್ರ ಬಗ್ಗೆ ಅವ್ರು ಹೇಳಿದ್ದಾರೆ. ಇದ್ರ ಹಿಂದೆಯೂ ಕೂಡ ಬಿಜೆಪಿನೇ ಇದೆ ಅಂತ ಹೇಳಲಾಗ್ತದೆ. ಚಂಪೈ ಸೊರೇನ್ ಅವರನ್ನ ಮುಂದಿಟ್ಕೊಂಡು ಹಿಂದಿನಿಂದ ತನ್ನ ರಾಜಕೀಯ ದಾಳಗಳನ್ನ ಉರುಳಿಸೋದು ಅದರ ಲೆಕ್ಕಾಚಾರ. ಹೊಸ ಪಕ್ಷಕ್ಕಾಗಿ ಚಂಪೈ ಸೊರೇನ್ಗೆ ಬೇಕಿರುವಂತಹ ಸಂಪನ್ಮೂಲವನ್ನ ಕೂಡ ದಿಲ್ಲಿಯಿಂದಲೇ ಒದಗಿಸುವಂತ ಮಾತಾಗಿದೆ ಅಂತ ಹೇಳಲಾಗ್ತದೆ. ಹೊಸ ಪಕ್ಷದ ಬಗ್ಗೆ ಹೇಳಿರುವಂತಹ ಚಂಪೈ ಒಂದು ವಾರದೊಳಗೆ ತಮ್ಮ ಮುಂದಿನ ನಡೆಯ ಬಗ್ಗೆ ಸ್ಪಷ್ಟ ಚಿತ್ರಣ ಹೊರಬೀಳಲಿದೆ ಅಂತ ಕೂಡ ಹೇಳಿದ್ದಾರೆ. ಸಿಎಂ ಹುದ್ದೆಯಿಂದ ಇಳಿದ ಬಳಿಕ ಅವಮಾನ ಆಗಿದೆ, ಆತ್ಮಗೌರವಕ್ಕೆ ಧಕ್ಕೆ ಆಗಿದೆ ಅಂತ ಹೇಳಿದಂತ ಚಂಪೈ ಸೊರೇನ್ ಈಗ ಬಿಜೆಪಿ ತನ್ನನ್ನ ಒಳಗೂ ಸೇರಿಸಿಕೊಳ್ಳದೆ ಹೊರಗೂ ಸ್ವತಂತ್ರವಾಗಿ ಇರೋದಿಕ್ ಬಿಡದೆ ಇರುವಂತಹ ಸ್ಥಿತಿಯ ಬಗ್ಗೆ ಅವರೇನು ಹೇಳ್ತಾ ಇಲ್ಲ. ಜಾರ್ಖಂಡ್ ಸರ್ಕಾರ ಉರುಳಿಸಿಬಿಡುತ್ತೀನಿ ಅಂತ ಅಂದ್ಕೊಂಡಿದ್ದಂತಹ ಬಿಜೆಪಿ ಸೋತಿದೆ. ಲೋಕಸಭೆ ಚುನಾವಣೆಯಲ್ಲಿ ಹೊಡೆತ ತಿಂದ ಬಳಿಕ ಬಿಜೆಪಿಯ ಲೆಕ್ಕಾಚಾರಗಳೆಲ್ಲ ತಲೆ ಕೆಳಗಾಗ್ತಾ ಇವೆ. ಆಪರೇಷನ್ ಕಮಲದ ಮೂಲಕ ಆಟವಾಡಿ ಬಿಡುವಂತಹ ಅದರ ಭ್ರಮೆ ಕಳಚು ಬೀಳ್ತಿದೆ. ಈ ಹಂತದಲ್ಲಿ ಈಗ ನಡೆಯಲಿರುವಂತಹ 4 ರಾಜ್ಯಗಳ ಚುನಾವಣೆಗಳು ಬಿಜೆಪಿ ಪಾಲಿಗೆ ಇನ್ನೂ ಗಂಭೀರ ಸ್ಥಿತಿಯನ್ನ ತಂದಿಡುವಂತಹ ಲಕ್ಷಣಗಳು ಕೂಡ ಕಾಣಿಸ್ತಾ ಇವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ.